Hello friends, welcome back to my YouTube channel. So Bigg Boss ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದೆ. ಇಲ್ಲಂತೂ ಸ್ವರ್ಗದಲ್ಲಿ ಇರೋರು ಸ್ವರ್ಗದಲ್ಲಿ ಇರೋಕ್ಕೆ ಇಷ್ಟಪಡ್ತಾ ಇಲ್ಲ, ನರ್ಕಕ್ಕೆ ಬಂದು ಬಂದು ನರ್ಕದಲ್ಲಿ ಇರೋರ ಜೊತೆನೇ ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಜಗದೀಶ್ ಅವರು ಸುರೇಶ್ ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಸೊ ಉಗ್ರಂ ಅವರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅಂದರೆ ಉಗ್ರಂ ಮಂಜು ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಸಿಂಹ ಯಾವಾಗ್ಲೂ ಒಂಟಿಯಾಗೇ ಓಡಾಡುತ್ತೆ, ಲೀಡರ್ ಯಾವಾಗಲೂ ಸಿಂಗಲ್ ಆಗೇ ಓಡಾಡೋದು, ಗುಂಪಲ್ಲಿರಲ್ಲ ಅಂತ ಕೂಡ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಜಗದೀಶ್ ಅವ್ರವ್ರ ಬಗ್ಗೆ ಮಾತಾಡಿಕೊಂಡು ಸುರೇಶ್ ಅವ್ರ ಜೊತೆ ನಗ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ಅಂದರೆ ಇಲ್ಲಿ ಹೇಳ್ತಾ ಇರೋದು ಮಂಜೂರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸ್ವರ್ಗದಲ್ಲಿರೋರು ನರಕಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಇಲ್ಲಿ ಅವ್ರಿಗೆ ಸ್ಪೇಸ್ ಕಡಿಮೆ ಸಿಗ್ತಾ ಇದೆ ಅಂತ ಅನ್ ಅನಿಸುತ್ತೆ ಅವ್ರಿಗೆ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದಾರೆ, ಜಾಸ್ತಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಅಂತ ಡಿಸ್ಕಸ್ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಹೌದು ಅಂತ ಅನಿಸುತ್ತೆ. ಅವ್ರಿಗೆ ಅಲ್ಲಿ ಕಂಫರ್ಟಬಲ್ ಇಲ್ಲ ಅಂತ ಅಂದರೆ ಅವರು ಎಲ್ಲಿ ಕಂಫರ್ಟಬಲ್ ಇರುತ್ತೆ ಆ ಜನಗಳ ಜೊತೆ ಇರೋದಕ್ಕೆ ಇಷ್ಟಪಡ್ತಾರೆ. ಅವರೇ ಅಂತಲ್ಲ, ಯಾರೇ ವ್ಯಕ್ತಿ ಆದ್ರೂ ಅಷ್ಟೇ ಅಲ್ವಾ. ಇಲ್ಲಿ ಸ್ವರ್ಗದಲ್ಲಿ ಇರೋರೆಲ್ಲರ ಹತ್ರನೂ ಕೂಡ ಉಗ್ರಂ ಮಂಜು ಅವರು ಜಗದೀಶ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಯಾರ ಬಗ್ಗೆ ಏನು ಅಂತ ಇವಾಗಲೇ ಡಿಸೈಡ್ ಮಾಡೋದಕ್ಕಾಗೋದಿಲ್ಲ, ಮುಂದಿನ ದಿನಗಳಲ್ಲಿ ಹೇಗಿರ್ತಾರೆ ಅಂತ ಕಾದು ನೋಡೋಣ. ಒಟ್ಟಲ್ಲಿ ಮೊದಲನೇ ದಿನದಿಂದನೂ ಕೂಡ ಜಗಳಗಳು ಸ್ಟಾರ್ಟ್ ಆಗ್ತಾ ಇದೆ. ಸ್ವರ್ಗದಲ್ಲಿರೋರಿಗೆ ಸ್ವರ್ಗದಲ್ಲಿ ಇರೋ ವ್ಯಕ್ತಿಗಳು ಕಂಡ್ರೇ ಆಗ್ತಾ ಇಲ್ಲ, ಇವಾಗ ನರ್ಕದಲ್ಲೂ ಕೂಡ ಜಗಳ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ನೋಡೋಣ ಯಾರ್ಯಾರು ಹೇಗೆ ಹೇಗೆ ಬದಲಾಗ್ತಾರೆ ಅಂತ. ಬಿಗ್ ಬಾಸ್ ಮನೆ ಅಂದ್ರೇ ಹಂಗೆ ಹಂಗೆ ಅಲ್ವಾ, ಫಸ್ಟ್ ಡೇ ಹೇಗಿರ್ತಾರೆ ಕೊನೆವರೆಗೂ ಹಾಗೇ ಇರೋದಿಲ್ಲ. ವ್ಯಕ್ತಿಗಳು ಚೇಂಜ್ ಆಗ್ತಾ ಹೋಗ್ತಾರೆ, ಫ್ರೆಂಡ್ಶಿಪ್ಗಳು ಚೇಂಜ್ ಆಗ್ತಾ ಹೋಗುತ್ತೆ, ವ್ಯಕ್ತಿತ್ವನೂ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಕಾದು ನೋಡೋಣ ಮೊದಲನೇ ದಿನದಿಂದ ಕೊನೆವರೆಗೂ ಯಾರು ಹೇಗೆ ಹೆಂಗಿರ್ತಾರೆ ಅಂತ. ಒಟ್ಟಿನಲ್ಲಿ ಜಗದೀಶ್ ಅವರಂತೂ ಎಲ್ಲರ ಜೊತೆನೂ ಜಗಳ ಆಡ್ತಾ ಇದ್ದಾರೆ. ಸೊ ಅವ್ರು ಬೇಕು ಅಂತ ಮಾಡ್ತಾ ಇದ್ದಾರೋ ಆ ಥರ ಕೆಲಸಗಳನ್ನ, ಅಥವಾ ಸುಮ್ಮನೆ ಹಾಗೆ ಮಿಸ್ಟೇಕ್ಗಳಿಂದ ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ಸೊ ಸ್ಟಾರ್ಟಿಂಗ್ ದಿನದಿಂದನೂ ಕೂಡ ಅವರು ಮಿಸ್ಟೇಕ್ ಮಾಡ್ತಾನೆ ಬಂದಿದ್ದಾರೆ. ನರ್ಕದಲ್ಲಿ ಇರೋರು ಮಾಡ್ಬೇಕಾದಂಥ ಕೆಲಸಗಳನ್ನ ಇವ್ರು ಮಾಡ್ತಾಯಿದ್ದಾರೆ. ಆದ್ದರಿಂದ ಲಕ್ಸುರಿ ಬಜೆಟ್ ಏನು ಕೊಟ್ಟಿದ್ರು ಆ ಐಟಮ್ಸ್ನೆಲ್ಲ ಬಿಗ್ ಬಾಸ್ ಅವರು ವಾಪಸ್ ತೊಗೊಂಡಿದ್ದಾರೆ. ಈ ರೀತಿಗಳು ಮಾ ಈ ರೀತಿ ಕೆಲಸಗಳು ಮಾಡ್ತಾಯಿದ್ದಾರೆ. ಸೊ ಇದಿಷ್ಟು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.